ನಮ್ಮ ಮುಂದಿನ ಕಾರ್ಯಕ್ರಮ ಇದೀಗ ಆರಂಭ.
ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪ್ರಕಾಶ್ ಶಿವಪ್ಪ ಮತಿವಾಡೆ, ನಿವೃತ್ತ ಸಹ ಸಂಶೋಧನಾ ನಿರ್ದೇಶಕರು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಮಸ್ಕಾರ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ನಾವು ಹಿಂದಿನ ವಾರ ಪಂಚ ಜ್ಞಾನೇಂದ್ರಿಯಗಳು ಯಾವ್ಯಾವುವು ಮತ್ತೆ ಅಂತಃಕರಣಗಳು ಯಾವುವು, ಶರೀರವನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಪಂಚ ಜ್ಞಾನೇಂದ್ರಿಯಗಳನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ವಿ. ಆದ್ರೆ ಈ ಪಂಚೇಂದ್ರಿಯಗಳಿಗೆ ಅವು ನಾವು ಹೇಳ್ದಂಗ್ ಕೇಳ್ಬೇಕಲ್ಲ, ಆ ತರ ಮಾಡ್ಬೇಕಾದ್ರೆ ಅದಕ್ಕೊಂದ್ ಸಂಸ್ಕಾರ ಅಂತ ಕೊಡ್ಬೇಕಾಗತ್ತೆ. ಈ ಸಂಸ್ಕಾರ ಅಂದ್ರೆ ಪಂಚೇಂದ್ರಿಯಗಳಿಗೆ ಸಂಸ್ಕಾರ ಹೇಗೆ ಕೊಡೋದು ಅನ್ನೋದ್ರ ಕುರಿತಂಗ ಇವತ್ತು ವಿಷಯವನ್ನ ತಿಳಿದುಕೊಳ್ಳೋಣ. ಸ್ವಾಮೀಜಿ,
ಪಂಚ ಜ್ಞಾನೇಂದ್ರಿಯಗಳು ಯಾವುದು ಅಂತ ತಾವೆಲ್ಲ ತಿಳ್ಕೊಂಡ್ರಿ. ಪಂಚ ಜ್ಞಾನೇಂದ್ರಿಯಗಳಲ್ಲಿ ತುಂಬಾ ಪ್ರಧಾನವಾದದ್ದು ಅಂದ್ರೆ ಸಂಪ್ರದಾಯ ನಂಬ್ಕೊಂಡು ಬಂದಿರೋದು ಕಣ್ಣು ಅಂತ ಹೇಳ್ಬಿಟ್ಟು, ನಯನೇಂದ್ರಿಯಾಣಂ ಪ್ರಧಾನಂ ಅಂತ. ಅಂದ್ರೆ ಎಲ್ಲಾ ಇಂದ್ರಿಯಗಳಿಗಿಂತ ಕಣ್ಣು ಬಹಳ ಮಹತ್ವದ್ದು ಅಂತ ಹೇಳ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಅದು ಇರಬಹುದೇನೋ, ಆದ್ರೆ ಕಣ್ಣಿಲ್ಲದ ನಾನು ಇದನ್ನು ಹೇಗೆ ಒಪ್ಪಕ್ ಸಾಧ್ಯ ಇಲ್ಲ.
ಹ್ಮ್ <laughs> ನಿಜ.
ಯಾಕಂದ್ರೆ ನಾನೊಂದು ವಾದವನ್ನು ಮುಂದಿಡ್ತೀನಿ.
ಹ್ಮ್ ಹ್ಮ್
ಏನಪ್ಪಾ, ಕಣ್ಣಿಲ್ದಿದ್ದವರು ಈ ಪ್ರಪಂಚದಲ್ಲಿ ಲಕ್ಷಾಂತರ ಜನ ಇದ್ದಾರೆ.
ಹೌದು.
ಆದ್ರೆ ನಾಲಿಗೆ ಇದೆಯಲ್ಲ, ಅದು ಎಲ್ಲರಿಗಿಂತ ಪ್ರಧಾನ ಅಂತ ಹೇಳೋದು ನಾನು.
ಹ್ಮ್ ಹ್ಮ್
ಯಾಕಂದ್ರೆ ಕಣ್ಣಿಲ್ದಿದ್ದವ್ರಿಗೂ ನಾಲ್ಗೆ ಇದೆ, ಕಿವಿ ಕೇಳಿಸ್ದಾರದವ್ರಿಗೂ ನಾಲ್ಗೆ ಇದೆ, ಬುದ್ಧಿಮಾಂದ್ಯರು ಅಂತ ಏನಿದ್ದಾರಲ್ಲ ಅವ್ರಿಗೂ ಕೂಡ ನಾಲ್ಗೆ ಇದೆ.
ಇದೆ, ಅವರಿಗೂ ನಾಲಿಗೆ,
ಊಟ ಎಲ್ಲರೂ ಮಾಡ್ಲೇಬೇಕು. ಅದಕ್ಕೆ ನಾನ್ ತಮಾಷೆ ಹೇಳ್ತಿರ್ತೀನಿ, ಎಲ್ಲಾ ಇಂದ್ರಿಯಗಳಿಗಿಂತ ಪ್ರಧಾನವಾದದ್ದು ನಾಲಿಗೆ, ಜಿಹ್ವೇಂದ್ರಿಯ.
ಓ ಹ್ಮ್ ಹ್ಮ್
ಆದ್ರಿಂದ ನಾಲಿಗೆ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು ಮೊದಲು ಅಂತ ಅನಿಸುತ್ತೆ. ಅದ್ರಲ್ಲಿ ನಮ್ಮ ಸರ್ವಜ್ಞ ಕವಿ, ಮಹಾನ್ ಕವಿ ಮತ್ತು ಜೀವನ ದರ್ಶನದ ಕವಿ. ಅಂದ್ರೆ ನಮಗೆಲ್ರಿಗೂ, ಎಲ್ಲರೂ ವಚನಕಾರರು, ಸಂತರು, ದಾಸರು ನಮಗೆ ದೇವರ ದರ್ಶನ ಮಾಡ್ಸಕ್ ಹೋದ್ರೆ ನಮಗೆ ಜೀವನ ದರ್ಶನ ಮಾಡಿಸೋನು ಸರ್ವಜ್ಞ.
ಹ್ಮ್
ತುಂಬಾ ಚೆನ್ನಾಗಿ, ತುಂಬಾ ನಮ್ಮ ಮಟ್ಟಕ್ಕೆ ಹೇಳೋ ಸಾಮರ್ಥ್ಯ ಇದೆ. ಅಂದ್ರೆ ಕೆಟ್ಟವ್ರನ್ನು ಕೂಡ ಒಳ್ಳೆಯವ್ರನ್ನ ಮಾಡೋದು ಹೇಗೆ,
ಸರಿಯಾದ ಮಾರ್ಗಕ್ಕೆ ತೆಗೆದುಕೊಂಡು ಹೋಗೋದು.
ತೆಗೆದುಕೊಂಡು ಹೋಗೋದು ಹೇಗೆ,
ಅಂದ್ರೆ ಜನಮಾನಸದ ಜನಭಾಷೆಯನ್ನ ಜನಪದವಾಗಿ ಬಳಸಿ ತುಂಬಾ ಅರ್ಥವಾಗಿ ಅವ್ರು ಬರೆದು ನಾವೆಲ್ಲರೂ ಮಾತಾಡೋ ಭಾಷೆಯೊಳಗನ ಹೇಳಿದ್ರಿಂದ ನಾವು ಇನ್ನೂ ಅಷ್ಟು ತಿಳ್ಕೋಬಹುದು ಅಂತ.
ತ್ರಿಪದಿ. ಆಮೇಲೆ ನೆನ್ಪಿಟ್ಕೊಳ್ಳೋದಕ್ಕೆ ಅಷ್ಟೇ ಅದ್ಭುತ ಪ್ರಾಸ, ಸರಳ.
ಹೌದು, ಸರಳ. ಹ್ಮ್
ಇಂಥ ಕವಿ ನಾಲ್ಗೆ ಬಗ್ಗೆ ಒಂದು ಮೀಮಾಂಸೆನೇ ಹೇಳ್ಬಿಡ್ತಾನೆ ಅಂತ ಹೇಳ್ಬೋದು.
ಹ್ಮ್
ನಾಲ್ಗೆನೆ, ಆಮೇಲೆ ನಾಲ್ಗೆಯಿಂದನೇ ಎಲ್ಲ ರೋಗಗಳು ಹುಟ್ಟೋದು. ನಾಲ್ಗೆ ರುಚಿಗೆ ಬಲಿಯಾಗ್ಬಿಟ್ಟು ಮನುಷ್ಯ ತುಂಬಾ ಕಾಯಿಲೆಗೆ ಈಡಾಗ್ತಾ ಇದ್ದಾನೆ.
ಹ್ಮ್ ಹ್ಮ್
ಕಣ್ಣಿಂದು ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀನಿ.
ಹ್ಮ್
ಈ ಸಂಚಿಕೆಯಲ್ಲಿ ನಾಲ್ಗೆ ಬಗ್ಗೆ ತಿಳ್ಕೊಳ್ಳೋಣ.
ಹ್ಮ್
ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನಾಲಿಗೆಯನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡ್ಬಿಟ್ರೆ ನಾವು ಜೀವನದಲ್ಲಿ ಉದ್ಧಾರ ಆಗಕ್ ಶುರುವಾದಂಗೆ. ಒಂದ್ ಗಾದೆ ಇದೆ, ತಾವೆಲ್ಲ ಕೇಳಿರ್ಬೇಕು, ನಾಲ್ಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದು.
ನಾಡೆಲ್ಲ ಒಳ್ಳೇದು.
ಅದಕ್ಕೆ ಒಬ್ಬ ಭಾಷಣಕಾರ ಇರ್ಲಿ, ಒಬ್ಬ ಸಂಗೀತಗಾರ ಇರ್ಲಿ, ಯಾರೇ ಇದ್ರು ಅವ್ರ ನಾಲ್ಗೆನೆ ಅವ್ರನ್ನ ಆ ಮಟ್ಟಕ್ಕೆ ಏರಿಸಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನಾಲಿಗೆ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಬೇಕು. ಸರ್ವಜ್ಞನ ನಾಲಿಗೆಯ ಮೀಮಾಂಸೆ ಅಂತ ತಿಳ್ಕೊಳ್ಳೋಣ. ನಾಲಿಗೆಯ ಕಟ್ಟಿದನು ಕಾಲಂಗೆ ದೂರನಃ, ನಾಲಿಗೆಯ ಕಟ್ಟಿದನು ಕಾಲಂಗೆ ದೂರನಃ, ನಾಲಿಗೆಯ ರುಚಿಯ ಮೇಲಾಡುತ್ತಿರಲು ಅವನ ಕಾಲ ಹತ್ತಿರವು ಸರ್ವಜ್ಞ.
ಓಹೋ.
ನೋಡಿ ಎಷ್ಟು ಅದ್ಭುತ. ಕಾಲ ಅಂದ್ರೆ ಸಾವು, ಮೃತ್ಯು.
ಹೌದು,
ಯಾರು ನಾಲಿಗೆಯನ್ನ ಕಟ್ತಾನೋ, ಕಟ್ಟದ ನಿಯಂತ್ರಣ ಮಾಡು. ಕಟ್ಟೋದಂದ್ರೆ ಪೂರ್ಣ ನಾಲಿಗೆ ಬಂಧಿಸ್ಬಿಡೋದಲ್ಲ, ಕಂಟ್ರೋಲ್.
ಅಲ್ಲ, ಹ್ಮ್
ಯಾರು ನಾಲಿಗೆಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಾನೋ ಅವನು ಮೃತ್ಯುವಿಗೆ ದೂರನಾಗ್ತಾನೆ, ಅಂದ್ರೆ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ನಾಲಿಗೆ ರುಚಿ ಮೇಲಾಡುತ್ತಿರಲು, ಸಿಕ್ ಸಿಕ್ಕಿದ್ದೆಲ್ಲ ತಿನ್ನೋದು, ಆಮೇಲೆ ಆರೋಗ್ಯಕ್ಕೆ ತೊಂದರೆ ಕೊಡ್ತಕ್ಕಂಥದ್ದನ್ನೇ ತಿನ್ನೋದು, ಅವನ ಕಾಲ ಹತ್ತಿರವು ಸರ್ವಜ್ಞ, ಅವನ ಮೃತ್ಯು ಸಮೀಪ ಆಗುತ್ತೆ.
ತಿನ್ನೋದು. ಹ್ಮ್
ಆದ್ರಿಂದ ನಾಲಿಗೆಯನ್ನ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು.
ಹ್ಮ್
ಹೌದು, ಎಲ್ರೂ ಹೇಳ್ತಾರೆ ಅದನ್ನ, ನಾಲಿಗೆ ಸರಿ ಇಲ್ಲ, ನಾಲಿಗೆ ಕಂಟ್ರೋಲ್ ಮಾಡ್ಬೇಕು, ನಾಲಿಗೆ ಗೆಲ್ಲಬೇಕು ಅಂತ ಹೇಳ್ತಾರೆ.
ಹ್ಮ್
ಹಾಗಾದ್ರೆ ನಾಲಿಗೆ ಗೆಲ್ಲೋದು ಹೇಗೆ? ಪುರಂದರದಾಸರದೊಂದು ಪ್ರಸಿದ್ಧವಾದಂತಹ ದೇವ್ರನಾಮ ಇದೆ, ತಮಗೆಲ್ಲ ಗೊತ್ತಿರುತ್ತೆ ಅದು.
ಹ್ಮ್ ಹೌದು, ಆಚಾರವಿಲ್ಲ.
ಆಚಾರವಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ.
ಹ್ಮ್ ಹೌದು.
ಅಂದ್ರೆ ನಾಲಿಗೆಗೆ ಬೈತಾರ ಅವ್ರು ಅಷ್ಟೇ ಅಲ್ಲ, ಅವ್ರ ನಾಲಿಗೆ ಬುದ್ಧಿ ಬಹಳ ಹೇಳ್ತಾರೆ.
ಹ್ಮ್
ಆದ್ರೆ ನಾಲಿಗೆ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಅದ್ರಲ್ಲೂ ಗೊತ್ತಾಗಲ್ಲ ನಮ್ಗೆ.
ಹ್ಮ್.
ಯಾಕಂದ್ರೆ ರೂಢಿಗೊಡೆಯ ಪುರಂದರ ವಿಠಲ ನೆನೆಸು, ನೀನು ಜಪ ಮಾಡು, ಅದೆಲ್ಲ ಸರಿ, ಆದ್ರೆ ಈ ನಾಲ್ಗೆ ರುಚಿ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ನನಗೆ, ಏನ್ ಮಾಡ್ಲಿ? ಅದಕ್ಕೆ ಸರ್ವಜ್ಞ ಉತ್ತರ ಕೊಡ್ತಾನೆ, ಬಹಳ ಅದ್ಭುತವಾಗಿ ಉತ್ತರ ಕೊಡ್ತಾನೆ. ನಾಲಗೆಯ ಕೀಲವನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದಿಹನು ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ. ಅಂತ ಅದ್ಭುತವಾದದ್ದು ಅಂದ್ರೆ ಪ್ರಾಯಶಃ ಈ ವಚನ ನಾಲ್ಗೆ ಬಗ್ಗೆ ಹೇಳುವಂತದ್ದು ಇಡೀ ಕನ್ನಡ ಸಾಹಿತ್ಯದಲ್ಲೇ ಸಿಗಲ್ಲ ಅಂತ ಹೇಳ್ಬೋದೇನೋ, ಅಷ್ಟು ಅದ್ಭುತವಾದ ವಚನ ಇದು.
ಓ.
ಪರಮಾತ್ಮ ಎಲ್ಲದರಲ್ಲೂ ರುಚಿ ಇಟ್ಟಿದ್ದಾನೆ.
ಹ್ಮ್.
ಮಾವಿನ ಹಣ್ಣಿನ ರುಚಿ ಎಲ್ಲರೂ ಸೌದ್ರಿ ಬೇಸಿಗೆಲೆಲ್ಲ ಪ್ರತಿಯೊಂದು ಹಣ್ಣಲ್ಲಿ ಒಂದೊಂದು ರುಚಿ ಇದೆ, ಅದರಲ್ಲಿ ಪರಮಾತ್ಮ ರುಚಿ ಇಟ್ಟಿದ್ದಾನೆ.
ಹೌದು. ಹ್ಮ್.
ಅಂದ್ರೆ ಅವನೇ ಸ್ವಾದ ಕೊಟ್ಟಿದ್ದಾನೆ, ಜೊತೆಗೆ ಆ ಸ್ವಾದವನ್ನು ಸವಿಯುವ ನಾಲ್ಗೆ ಕೊಟ್ಟಿರೋದು ಅವನೇ. ಆ ಟೇಸ್ಟ್ ಬಡ್ಸ್ ಅಂದ್ರೆ ರುಚಿ ಮೊಗ್ಗುಗಳು, ಆ ರುಚಿ ಗುಳ್ಳೆಗಳಿದಾವಲ್ಲ, ಅದು ಕೂಡ ಪರಮಾತ್ಮ ಕೊಟ್ಟಿರೋದೆ.
ಹ್ಮ್.
ಆದ್ರಿಂದ ನಾಲಿಗೆಯನ್ನ ಬೈಯೋದು ಬೇಡ ಅಂತ ಸರ್ವಜ್ಞ. ನಾಲಿಗೆಯ ಕೀಲವನ್ನು, ಕೀಲ ಅಂದ್ರೆ ಗುಟ್ಟು, secret, secret of the tongue ತಿಳ್ಕೊಳ್ಳಿಯಪ್ಪ ಅದನ್ನ.
ಹ್ಮ್.
ನಾಲಿಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು, ಶೀಲ ಅಂದ್ರೆ ಮಡಿ ಅಥವಾ ಸ್ವಚ್ಛತೆ ಅಂತ.
ಹ್ಮ್. ಹ್ಮ್.
ನಾಲಿಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದಿಹನು ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ. ನೋಡಿ, ಯಾವ್ಯಾವ ಪದಾರ್ಥಗಳು ತುಂಬಾ ರುಚಿ ಇದಾವಲ್ಲ, ಮಿರ್ಚಿ ಬಜಿ ಇರ್ಬೋದು, ಮತ್ತೆ ಆ ಕಡೆ ಈ ಚುರುಮುರಿ ಸೋಸಲ ಅಥವಾ ಮಂಡಳ ಅಂತಾರ ಕಡೆ ತುಂಬಾ ಹುರಿದಿದ್ದು ಕರ್ದಿದ್ದು ತುಂಬಾ ರುಚಿ.
ಹ್ಮ್. ಹ್ಮ್. ಹೌದ್ರಿ. ಹ್ಮ್.
ಆದ್ರೆ ಅವೆಲ್ಲ ಹೊಟ್ಟೆಗೆ ಮಾರಕನೆ. ಅದರ ಅರ್ಥ ಅದು ಬೇಡ ಅಂತ ಹೇಳಲ್ಲ ಸರ್ವಜ್ಞ, ಅದನ್ನು ತಗೊಳ್ಳಿ, ಆದ್ರೆ ಎಷ್ಟು ತಗೋಬೇಕು, ಯಾವಾಗ ತಗೋಬೇಕು.
ಹ್ಮ್. ಹ್ಮ್.
ಮಂಡಳ ಮಿರ್ಚಿ ಬಹಳ ರುಚಿ, ಬಹಳ ಚಲೋ ಅಂತ ಹೇಳಿ ದಿವಸ ತಿಂದ್ಬಿಟ್ರೆ ಕಾಯಿಲೆ ಆಗುತ್ತೆ.
ಹ್ಮ್. ಹೌದು.
ಅದೇ ಹಬ್ಬದೂಟಕ್ಕೆ ಚಂದ. ಆದ್ರಿಂದ ನಾಲಗೆಯ ಕೀಲವನ್ನು ಶೀಲದಲ್ಲಿ ತಾನು, ಅಂದ್ರೆ ಶೀಲ ಅಂದ್ರೆ ಸ್ವಲ್ಪ ನೀನು ಪಾಲ್ಸಪ್ಪ, ವ್ರತ ಪಾಲ್ಸು, ಸಿಕ್ ಸಿಕ್ಕಲ್ಲಿ ಸಿಕ್ ಸಿಕ್ಕಿದ್ದನ್ನು ತಿನ್ಬೇಡ. ನನಗೆ ಬೆಳಿಗ್ಗೆ ತಿಂಡಿ ಆಗಿದೆ, ಮಧ್ಯಾಹ್ನದ ಊಟದ ತನಕ ಯಾರೇ ಕರೀಲಿ, ಎಂತ ಸ್ನೇಹಿತನೇ ಇರ್ಲಿ, ಸಿಕ್ ಸಿಕ್ಕಲ್ಲಿ ತಿನ್ನಬಾರ್ದು.
ಹ್ಮ್.
ಇವತ್ತು ತುಂಬಾ ಜನರಿಗೆ ಆಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ತುಂಬಾ ಜನ ಬಳಲ್ತಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಈ ಬೆಳಿಗ್ಗೆ ತಿಂದಿದ್ದೇ ಜೀರ್ಣ ಆಗಿರಲ್ಲ, ಮತ್ತೆ ಹಾಕ್ಬಿಡೋದು. ಅದ್ ಹೇಗಾಗುತ್ತಪ್ಪ ಅಂದ್ರೆ, ಈಗ ನೀವು ಒಲೆ ಮೇಲೆ ಅಕ್ಕಿ ಇಟ್ಟಿದ್ದೀರಾ ಕುದಿಯೋದಕ್ಕೆ, ಇನ್ನು ಪೂರ್ಣ ಅನ್ನ ಆಗಿಲ್ಲ, ನಿಮ್ ಮನೆಗೆ ಯಾರು ನೆಂಟರು ಬಂದ್ರು ಅಂದ್ಬಿಟ್ಟು ಆ ಕುದಿಯೋ ಅಕ್ಕಿಗೆನೆ ಇನ್ನೊಂದಿಷ್ಟು ಅಕ್ಕಿ ಹಾಕ್ಬಿಟ್ಟು ನೀರ್ ಸುರಿಯಲ್ಲ ಅಲ್ವಾ, ಆ ಅನ್ನ ಮಾಡ್ತೀರಾ, ಆಮೇಲೆ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಅನ್ನ ಮಾಡ್ಕೊಳ್ತೀರಾ.
ಹ್ಮ್. ಹ್ಮ್.
ಹಾಗೆ ನಮ್ಮ ಹೊಟ್ಟೆಗೆ ನಾವು ಆಹಾರ ಹಾಕಿದೀವಿ ಬೆಳಗ್ಗೆ, ಅದು ಅಟ್ಲೀಸ್ಟ್ ಒಂದ್ 4 ತಾಸಾದ್ರೂ ಮಧ್ಯೆ ಏನು ಹಾಕ್ಬಾರ್ದು, ನೀರ್ ಕುಡಿತಾ ಇರ್ಬೋದು, ಆದ್ರೆ ಸಿಕ್ಕಾಗ ಸಿಕ್ ಸಿಕ್ಕಿದ್ದು ತಿನ್ನಬೇಡಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಸರ್ವಜ್ಞ ಹೇಳೋದು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು.
ಹ್ಮ್.
ಶೂಲ ಅಂದ್ರೆ ಗೊತ್ತು ನಿಮ್ಗೆಲ್ಲ, ಸಾವಿನ ಸಾಧನ.
ಅದೇ.
ಆ ಶೂಲ ರುಚಿ ಅಂದ್ರೆ ಶೂಲ, ನನಗೆ ರೋಗ ಬರುತ್ತೆ, ಆದ್ರಿಂದ ಎಚ್ಚರವಾಗಿರ್ಬೇಕು ನಾನು ಅಂತ ಯಾರು ಅನ್ಕೊಂತೀರೋ, ಆ ಟೇಸ್ಟ್ ಅನ್ನ ಯಾರು ನಿಯಂತ್ರಣದಲ್ಲಿ ಇಟ್ಕೊಳ್ತೀರೋ, ಅಥವಾ ವಿಕೃತ ರುಚಿಗಳು ಅಂತ ಕರಿತೀನಿ ನಾನು ಅದನ್ನ.
ಹ್ಮ್. ಹ್ಮ್.
ಹಣ್ಣಿನ ರುಚಿ, ತರಕಾರಿಯ ರುಚಿ ಅಥವಾ ತಾಯಿಯ ಅಡಿಗೆ ಮನೆಯ ರುಚಿ ಇದೆಯಲ್ಲ, ಅವು ದಿವ್ಯ ಸ್ವಾದ, ಡಿವೈನ್ ಟೇಸ್ಟ್ ಅವೆಲ್ಲ.
ಹ್ಮ್. ಹ್ಮ್.
ಆದ್ರೆ ಈ ಸಿಕ್ ಸಿಕ್ಕಲ್ಲಿ ಸಿಕ್ ಸಿಕ್ಕಿದ್ದೆಲ್ಲ ಫಾಸ್ಟ್ ಫುಡ್, ಜಂಕ್ ಫುಡ್ ಎಲ್ಲ ತಿಂತೀರಲ್ಲ, ಅದು ವಿಕೃತ ರುಚಿ ಅಂತ ಕರೆಯೋಣ.
ಹ್ಮ್. ಹ್ಮ್. ಹ್ಮ್.
ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಇವತ್ತು ಪ್ರಧಾನಮಂತ್ರಿಗಳು ಕೂಡ ತಮ್ಮ ಮನ್ ಕಿ ಬಾತ್ ಅಲ್ಲಿ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು.
ಹ್ಮ್ ಹೌದು.
ಇದೆಲ್ಲ ತುಂಬಾ ಸಮಸ್ಯೆ ಆಗ್ತಾ ಇದೆ ಯುವಕರಿಗೆ, ಯುವತಿಯರಿಗೆ, ಆಮೇಲೆ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಸಣ್ಣ ಸಣ್ಣ ಮಕ್ಳು ಇರ್ತಾರೆ, ಮನೇಲಿ ಮಾಡಿದ ಊಟ ಇಷ್ಟಪಡಲ್ಲ. ಇಂತಹದ್ದನ್ನ ಅವನು ಬಿಡ್ಬೇಕು. ದಿವ್ಯ ಸ್ವಾದದ ಕಡೆಗೆ ನಾವು ಹರಿಬೇಕು.
ಅದೆಲ್ಲ ಮಾಡ್ಬೇಕಾದ್ರೆ ಪಾಲಕರೇ ಅದ್ರ ಕಡೆ ಗಮನ ಕೊಡ್ಬೇಕು ಸ್ವಾಮೀಜಿ.
ಹೌದೌದು, ಪಾಲಕರು ಪೋಷಕರು ಖಂಡಿತ ಗಮನ ಕೊಡ್ಬೇಕು.
ಹ್ಮ್
ಒಳ್ಳೆ ಪ್ರಸ್ತಾಪ ಮಾಡಿದ್ರಿ ನೀವು.
ಹ್ಮ್
ಪಾಲಕರು ಪೋಷಕರು ಮಕ್ಳಿಗೆ ಬಿಡಿ ಅಂತ ಹೇಳ್ಬಿಟ್ಟು ತಾವು ತಿಂತಾ ಇದ್ರೆ ಮಕ್ಳನ್ನ ಬಿಡ್ಸಕ್ಕಾಗಲ್ಲ.
ಹ್ಮ್ ಹ್ಮ್
ಮಕ್ಳು ಬಿಡ್ಬೇಕಾದ್ರೆ ಮಕ್ಳು ತಾವು ಮೊದ್ಲು ಅದನ್ನ ಬಿಡ್ಬೇಕು ಒಂದು.
ಹ್ಮ್ ಹ್ಮ್
ಎರಡನೇದು ಏನ್ ಮಾಡ್ತಾರೆ ನಮ್ ಜನ ಅಂದ್ರೆ, ತಗೊಂಬಂದ್ಬಿಡ್ತಾರೆ. ಮಕ್ಳು ನೋಡಕ್ ಬರ್ತಾರೆ, ಯಾರೋ ನೆಂಟರು ಇಷ್ಟರು ಸ್ನೇಹಿತರು ಬರ್ತಾರೆ.
ಹ್ಮ್
ಅವರು ಮಕ್ಳಿಗೆ ಏನ್ ಪ್ರೀತಿ ಆಗತ್ತೆ ಅಥವಾ ಏನ್ ಅವ್ರ ಆರೋಗ್ಯಕ್ಕೆ ಕೊಡ್ಬೇಕು ಅದನ್ನ ತರಲ್ಲ. ಮಕ್ಳು ಇಷ್ಟಪಡ್ತವೆ ಅಂತ ಹೇಳ್ಬಿಟ್ಟು ಇಂಥ ಆಹಾರ ತಂದ್ಬಿಟ್ರೆ ಆತ್ಮೀಯರು ತಂದಿದ್ದಾರೆ ಅಂತ ತಿನ್ನೋದು ಮತ್ತೆ ಆರೋಗ್ಯ ಕೆಡಿಸ್ಕೊಳ್ಳೋದು.
ಪ್ರೀತಿ ಅನ್ನೋದು ಹೇಗಿರ್ಬೇಕು ಅಂದ್ರೆ ಅದು ಸಂಸ್ಕಾರ ಕೊಡುವಂತಹ ಪ್ರೀತಿನೇ ಬೇಕು.
ಆ ಸಂಸ್ಕಾರ ಕೊಡೋ ಹಾಗಿರ್ಬೇಕು.
ಹ್ಮ್
ಅದು ನಮಗೆ ವಿಕಾರ ಉಂಟು ಮಾಡೋಂಥದ್ದು ಆಗ್ಬಾರ್ದು. ಆದ್ರಿಂದ ಮಕ್ಕಳಿಗೆ ನಾವಿದನ್ನ ಇಂಥ ಆಹಾರಗಳನ್ನು ಬಿಡಿಸ್ಬೇಕು. ಅದಕ್ಕೆ ಸರ್ವಜ್ಞ ಹೇಳೋದು ಶೀಲ ಪಾಲ ಸ್ವಲ್ಪ ಸ್ವಲ್ಪ, ಸಿಕ್ ಸಿಕ್ಕಲ್ಲಿ ಸಿಕ್ ಸಿಕ್ಕಿದ್ದನ್ನ ತಿನ್ನಬೇಡಿ.
ಹಾ
ಇನ್ನೊಂದು ವಚನ ಬಹಳ ಅದ್ಭುತವಾಗಿ, ನಾಲಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದಿಹನು.
ಹ್ಮ್
ಕೊನೆಯ ವಾಕ್ಯ ಇನ್ನೂ ಅದ್ಭುತವಾಗಿದೆ, ಮುದಿಯಲ್ಲಿ ಬಾಲನಂತಿಹನು. ನೀವ್ ಯಾರು ನಾಲಿಗೆ ಕಂಟ್ರೋಲ್ ಮಾಡ್ಬಿಟ್ಟು ಆರೋಗ್ಯ ಚೆನ್ನಾಗಿ ಇಟ್ಕೊಳ್ತೀರೋ ಮುದುಕರಾದ್ಮೇಲೂ ಸಹಿತ ಮಕ್ಕಳ ಹಾಗೆ ಇರಬಹುದು.
ಹ್ಮ್ ಹ್ಮ್ ಹಾ
ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ಮುದಿತನ ಅನ್ನೋದು ಶಾಪ ಅಲ್ಲ, ವೃದ್ಧಾಪ್ಯ ಅನ್ನೋದು ಶಾಪ ಅಲ್ಲ.
ವೃದ್ಧಾಪ್ಯದಲ್ಲೂ ಸಣ್ಣ ವಯಸ್ಸಿನ ಹಾಗೆ ಕಾಣ್ಬೋದು.
ಖುಷಿ ಖುಷಿಯಾಗಿರ್ಬೋದು,
ನಿಜವಾಗ್ಲು ನಿಯಂತ್ರಣದಲ್ಲಿ ಇರ್ಲಿಲ್ಲ ಅಂತಂದ್ರೆ ಬಾಲ್ಯದಲ್ಲಿಯೇ ವೃದ್ಧಾಪ್ಯದ ತರ ಆಗ್ಬೋದು.
ಆಗ್ಬೋದು. ಅದು ಆಗ್ತಾ ಇದೆ.
ಹ್ಮ್
ಪಾಪ ತುಂಬಾ ಮಕ್ಕಳಿಗೆ ಇವಾಗ ಅನೇಕ ಸಮಸ್ಯೆಗಳು, ಅನೇಕ ರೋಗಗಳು, ಇನ್ನು ಹೈಸ್ಕೂಲ್ ಮಟ್ಟಕ್ಕೂ ಬಂದಿರಲ್ಲ, ಅವಾಗ್ಲೇ ಶುಗರ್ ಬಂದಿದೆ.
ಹ್ಮ್
ಪಾಪ ಎಷ್ಟು ಕಷ್ಟ ಅವುಗಳಿಗೆ. ಆದ್ರಿಂದ ಇದೊಂದು ಸಮಾಜದಲ್ಲಿ ಇದೊಂದು ಶಾಪ. ಆದ್ರಿಂದ ತಾಯಿ ತಂದೆಗಳಾಗ್ಲಿ ಮಕ್ಕಳಾಗ್ಲಿ ಈ ನಿಟ್ಟಿನಲ್ಲಿ ವಿದ್ಯಾಭ್ಯಾಸಕ್ಕಿಂತ ಹೆಚ್ಚು ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ವಿದ್ಯಾಭ್ಯಾಸ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಮಾಡೇ ಮಾಡ್ತಾರೆ.
ಹ್ಮ್
ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ನೀವೇನ್ ಬೇಕಾದ್ರೂ ಸಾಧಿಸ್ಬೋದು.
ಸಾಧಿಸ್ಬೋದು. ನಿಜ ನಿಜ.
ಆದ್ರಿಂದ ನೀವು ಮುಪ್ಪಿನಲ್ಲೂ ಆನಂದವಾಗಿರ್ಬೇಕಂದ್ರೆ ನಾಲಿಗೆಯ ರಹಸ್ಯವನ್ನ ಅರ್ಥ ಮಾಡಿಕೊಂಡು ನಾಲಿಗೆಯನ್ನ ನಿಯಂತ್ರಣ ಮಾಡಿ.
ಹ್ಮ್ ಕೇಳಿದ್ರಲ್ಲ ಕೇಳಿದ್ರೆ, ಪಂಚೇಂದ್ರಿಯಗಳಲ್ಲಿ ಬಹುಮುಖ್ಯವಾದದ್ದು ಅಂತ ಹೇಳಿದ್ರೆ ನಾಲ್ಗೆ. ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಾದ್ರೆ ನಾಲ್ಗೆ ಕಡೆಗೆ ನಾವು ಗಮನ ಹರಿಸ್ಬೇಕು. ನಮ್ಮ ಅತಿಯಾದ ಆಸೆಯನ್ನ ಬಿಡ್ಬೇಕು. ನಮ್ಗೆ ಒಂದು ಸಂಸ್ಕಾರವನ್ನ ಇಟ್ಕೊಂಡು ಆ ತರ ನಡ್ಕೊಳ್ಬೇಕು, ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ಗುರುಜಿಯವರು ತುಂಬಾ ಚೆನ್ನಾಗಿ ತಿಳಿಸಿದ್ರು. ಮತ್ತೆ 24ನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನವನ್ನು ಯಾರು ಗೆದ್ದೀರಿ ಅಂತ ಹೇಳಿ ತಿಳ್ಕೊಳ್ಳೋಣಂತ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ ಕೇಳುಗರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ: ನಾಲಿಗೆಯ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಸರ್ವಜ್ಞ ಹೇಳಿದ ವಚನವನ್ನು ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ: ನಾಲಿಗೆಯ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಸರ್ವಜ್ಞ ಹೇಳಿದ ವಚನವನ್ನು ಬರೆದು ಕಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 24ನೇ ಸಂಚಿಕೆಯ ಪ್ರಶ್ನೆ: ಪಂಚತತ್ವಗಳನ್ನು ಶರೀರಕ್ಕೆ ಯಾವ ರೂಪದಲ್ಲಿ ಒದಗಿಸಬಹುದು? ಉತ್ತರ: ಪೃಥ್ವಿ ತತ್ವ ಆಹಾರ ಸೇವನೆಯ ಮೂಲಕ. ಎರಡನೆಯದಾಗಿ ಅಪ್ಪು ತತ್ವ, ನೀರು ಪಾನೀಯಗಳನ್ನು ಕುಡಿಯುವುದರ ಮೂಲಕ. ಮೂರನೆಯದಾಗಿ ಅಗ್ನಿತತ್ವ, ಬಿಸಿಲು ಕಾಯಿಸುವುದು, ವ್ಯಾಯಾಮ ಮಾಡುವುದರ ಮೂಲಕ. ನಾಲ್ಕನೆಯದಾಗಿ ವಾಯುತತ್ವ, ಉಸಿರಾಟ ಮತ್ತು ಪ್ರಾಣಾಯಾಮ ಮಾಡುವುದರ ಮೂಲಕ. ಕೊನೆಯದಾಗಿ ಐದನೆಯದು ಆಕಾಶ ತತ್ವ, ಉಪವಾಸದ ಮೂಲಕ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು: ಪ್ರಥಮ ವಿಜೇತರು ಸುರೇಶ್ ಬೆಣ್ಣೆ, ಹೊಸ ಭರಂಪುರ ಬಡಾವಣೆ, ಹರಿಹರ, ದಾವಣಗೆರೆ ಜಿಲ್ಲೆ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಮಹಾದೇವಪ್ಪ ಫಕೀರಪುರ್, ಬಸ್ ನಿಲ್ದಾಣದ ಹತ್ತಿರ, ಬನಹಟ್ಟಿ, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಸಂಗಣ್ಣ ತೇರದಾಳ್, ಮುಗಳಖೋಡ, ಮುಧೋಳ ತಾಲೂಕು, ಬಾಗಲಕೋಟೆ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 25ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪ್ರಕಾಶ್ ಶಿವಪ್ಪ ಮತಿವಾಡೆ, ನಿವೃತ್ತ ಸಹ ಸಂಶೋಧನಾ ನಿರ್ದೇಶಕರು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ.
ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.
ಆಕಾಶವಾಣಿ ಧಾರವಾಡ. ಶ್ರೋತೃ ಬಾಂಧವರೇ, ಇಂದು ನಮ್ಮ ನಿಲಯದ.